ನಮಸ್ಕಾರ ಸ್ನೇಹಿತರೆ, ಬರ ಪರಿಹಾರದ ದುಡ್ಡನ್ನು ಬೇಕಿದ್ದರೆ ಕೋರ್ಟಿಗೆ ಹೋಗ್ಬಿಟ್ಟು ಕೋರ್ಟಿಂದ ತಗೊಳ್ಳಿ. ಇದನ್ನು ಕೇಂದ್ರ ಫೈನಾನ್ಸ್ ಮಿನಿಸ್ಟರ್, ಹಣಕಾಸು ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರು karnataka ಕ್ಕೆ ಹೇಳಿದ್ದಾರೆ. ನಿರ್ಮಲಾ ಸೀತಾರಾಮನ್ ಅವರು karnataka ದಿಂದ ರಾಜ್ಯಸಭೆಗೆ ಆಯ್ಕೆಯಾದವರು, ನಮ್ಮ ಪ್ರತಿನಿಧಿ. ಆದರೆ ಕಿಂಚಿತ್ ಅಂತಃಕರಣವಿಲ್ಲದೆ, ಈ ರಾಜ್ಯದ ಜನರ ಬಗ್ಗೆ ಒಂದು ಕಿಂಚಿತ್ ಕರುಣೆ ಕೂಡ ಇಲ್ಲದೆ ಕಟುಕರಾಗಿ ಈ ಶಬ್ದವನ್ನು ಅವರು ಹೇಳಿದ್ದಾರೆ. ಹೀಗಾಗಿ ಇದೀಗ ಒಂದು ಹೊಸ ವಿವಾದ ರಾಜ್ಯ ರಾಜಕಾರಣದಲ್ಲಿ ಸೃಷ್ಟಿಯಾಗಿದೆ. ಮತ್ತು karnataka ದ ಬಗ್ಗೆ ಕಿಂಚಿತ್ ಪ್ರೀತಿ ಇಲ್ಲದಂತಹ ವ್ಯಕ್ತಿಗಳನ್ನು ನಾವು ರಾಜ್ಯದಿಂದ ಆಯ್ಕೆ ಮಾಡಿ ಕಳಿಸೋದು ಎಷ್ಟರ ಮಟ್ಟಿಗೆ ಸರಿ ಎನ್ನುವ ಮುಖ್ಯ ಪ್ರಶ್ನೆ ಕೂಡ ಎದುರಾಗಿದೆ. ಇದು ಎಲ್ಲ ಪಕ್ಷಗಳಿಗೂ ಅನ್ವಯ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ, ಗೆಳೆಯರೆ, ಕೇಂದ್ರ ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರು karnataka ದಿಂದ ರಾಜ್ಯಸಭೆಗೆ ಆಯ್ಕೆ ಆಗ್ತಾರೆ. ನಮ್ಮವರೇ ಆದಂತಹ ಒಬ್ಬ ಪ್ರತಿನಿಧಿ ಕೇಂದ್ರದಲ್ಲಿ ಹಣಕಾಸು ಸಚಿವರಾಗಿರೋದು ನಮಗೆ ಹೆಮ್ಮೆ ಅಂತ ನಾವು ಭಾವಿಸ್ಕೊತೇವೆ. ಭಾರತೀಯ ಜನತಾ ಪಕ್ಷವಂತೂ ಅದನ್ನು ಪುಂಖಾನುಪುಂಖವಾಗಿ ನಮ್ಮವರೇ ಕೇಂದ್ರ ಸಚಿವರಾಗಿದ್ದಾರೆ, ಕೇಂದ್ರ ಹಣಕಾಸು ಸಚಿವರಾಗಿದ್ದಾರೆ ಅಂತ ಬಹಳಷ್ಟು ಬಾರಿ ಹೇಳಿದ್ದಾರೆ. ಸಾಮಾನ್ಯವಾಗಿ ಕೇಂದ್ರದಲ್ಲಿ ಎಂಥ ಸ್ಥಾನವೇ ಇರಲಿ, ಅದರಲ್ಲೂ ಅತ್ಯಂತ ಎತ್ತರದ ಸ್ಥಾನದಲ್ಲಿದ್ದರೆ ತನ್ನ ರಾಜ್ಯದ ಬಗ್ಗೆ, ತಾನು ರೆಪ್ರೆಸೆಂಟ್ ಮಾಡುವ ರಾಜ್ಯದ ಬಗ್ಗೆ, ಕ್ಷೇತ್ರದ ಬಗ್ಗೆ ವಿಶೇಷವಾದ ಮಮಕಾರ ಇರುತ್ತೆ, ಪ್ರೀತಿ ಇರುತ್ತೆ. ಆದರೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಅಂತಹ ಸಣ್ಣ ಅಂತಃಕರುಣೆ ಕೂಡ ಇಲ್ಲ, ಸಣ್ಣ ಕರುಣೆ ಕೂಡ ಇಲ್ಲ. ನಾನು ಆ ರಾಜ್ಯದಿಂದ ರೆಪ್ರೆಸೆಂಟ್ ಮಾಡಿ ಬಂದಿದ್ದೀವಿ ಅನ್ನುವ ಋಣ ಕೂಡ ಇಲ್ಲ. ಬೆಂಗಳೂರಲ್ಲಿ ಅದ್ಯಾವುದೋ ಚಿಂತಕರ ಚಾವಡಿಯಂತೆ, ಅಲ್ಲಿ ಅವರು ರಾಜ್ಯದ ಪರಿಸ್ಥಿತಿಯ ಬಗ್ಗೆ ಮಾತಾಡ್ತಾರೆ. ಕೆ ರಾಜ್ಯ ಸರ್ಕಾರ ಕೇಂದ್ರದ ಮೇಲೆ ಸುಳ್ಳು ಹೇಳ್ತಾ ಇದೆ ಅಂತ ಹೇಳ್ತಿದ್ದಾರೆ. ಇರಲಿ, ಹೇಳ್ಕೊಳ್ಳಿ, ಅದ್ರಲ್ಲಿ ಒಂದಿಷ್ಟು politics ಎಕ್ಸಾಗರೇಷನ್ ಇರುತ್ತೆ, ಇಟ್ಕೊಳ್ಳಿ. ಆದರೆ ಬರ ಬರಕ್ಕೆ ಕೊಡಬೇಕಾದಂಥ ಹಣವನ್ನು ಕೋರ್ಟಿಂದಲೇ ತಗೊಳ್ಳಿ ಅವರು ಅಂತ.
And assure the citizens of Bengaluru that the funds from the central government to the state government, as per the recommendation of the Finance Commission, which gets appointed once in five years, and I know this is a matter of great interest in Karnataka, I want to make it a point to tell you in detail that every penny that is due to Karnataka, every paisa that is due to Karnataka is given and given on time.
So, nobody is boasting that we've given this much or anything. But to be wrongly alleged, accused that you're not giving money which is due to Karnataka, I'm sorry. Please look at the figures, look at the dates when the monies were received, and then tell us something which is specific and right so that I can respond. And I will respond. But when we've given it in time, and given sometimes even in advance of the time, to just blanket mislead the people saying money is not coming, is not responsible at all.
ಒಂದು ಸಂಯುಕ್ತ ಭಾರತ ವ್ಯವಸ್ಥೆಯಲ್ಲಿ, ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರಕ್ಕೆ ಏನು ಸಪರೇಟಾಗಿ ಏನಾದರೂ ರಿಸೋರ್ಸ್ ಇದೆಯಾ? ರಾಜ್ಯಗಳಿಂದ ಬರುವಂಥದ್ದೇ ಕೇಂದ್ರಕ್ಕೆ ಹಣ. ನಮ್ಮ ಸಿಸ್ಟಮ್ ಇರೋದು ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರ ಅಲ್ಲ, ಒಕ್ಕೂಟ ಸರ್ಕಾರ ಅಂತ ಕರೀತೇವೆ. ಒಕ್ಕೂಟಕ್ಕೆ ರಾಜ್ಯಗಳಿಂದ ಹಣ ಬರುತ್ತೆ, G S T G S T ಹೀಗೆ ವಿವಿಧ ಮೂಲಗಳಿಂದ ಹಣ ಬರುತ್ತೆ. ಅದರಲ್ಲಿ ವಿಪತ್ತು ಪರಿಹಾರ ಯೋಜನೆ, ವಿಪತ್ತು ಪರಿಹಾರದ ನಿಧಿ ಇರುತ್ತೆ, ಅದೂ ಕೂಡ ರಾಜ್ಯಗಳ ಹಣನೇ. ರಾಜ್ಯಗಳಲ್ಲಿ ಅತಿವೃಷ್ಟಿ, ಅನಾವೃಷ್ಟಿ ಅಥವಾ ಇನ್ಯಾವುದಾದ್ರು ಪ್ರಕೃತಿ ವಿಕೋಪ ಸಂಭವಿಸಿದ ಸಂದರ್ಭದಲ್ಲಿ ಅದರಿಂದ ನೆರವನ್ನು ಕೊಡುವಂಥದ್ದು ವಾಡಿಕೆ. ರಾಜ್ಯ ಸರ್ಕಾರದ ಮನವಿಯ ಮೇರೆಗೆ ಕೇಂದ್ರದ ತಂಡ ರಾಜ್ಯದಲ್ಲಿ ಈ ಬಾರಿ ಮಳೆ ಇಲ್ದಲೇ ಇದ್ದದ್ದಕ್ಕೆ, ತೀವ್ರ ಬರಗಾಲ ಇದ್ದದ್ದಕ್ಕೆ ಬಂದು ಹೋಗಿದೆ, ರಿಪೋರ್ಟ್ ಕೊಟ್ಟಿದೆ. ಹಾಗೇನೆ ಮುಖ್ಯಮಂತ್ರಿಗಳು ಪ್ರೈಮ್ ಮಿನಿಸ್ಟರ್ನ ಮೀಟ್ ಮಾಡಿ ಮೆಮೊರಂಡಮ್ ಕೊಟ್ಟಿದ್ದಾರೆ. ಬೇಗ ನಾವು ಅದನ್ನು ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತೇವೆ ಅನ್ನೋ ಭರವಸೆ ಸಿಕ್ಕಿದೆ. ಆದರೆ ನಿರ್ಮಲಾ ಸೀತಾರಾಮನ್ ಅವರು ಈಗ ಹೇಳ್ತಾರೆ ಕೋರ್ಟಿಂದ ತಗೊಳ್ಳಿ ಅಂತ. ಬೇರೆ ದಾರಿಯೇ ಇಲ್ಲ ಅನ್ನುವಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕೋರ್ಟಿನ ಮೆಟ್ಲೆತ್ತಿದೆ. ಇಂತಹ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಒಬ್ಬ ಮುತ್ಸದ್ದಿ ಸಚಿವೆ ಆದಂಥವರು ಪಕ್ಷ ರಾಜಕಾರಣವನ್ನು ಪಕ್ಕಕ್ಕಿಟ್ಟು ತಾನು ಆ ರಾಜ್ಯದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿದ್ದೇನೆ ಅನ್ನುವ ಅಂತಃಕರಣದಿಂದ ಆ ರಾಜ್ಯದ ಜನ ಬರದ ಬೇಗೆಯಲ್ಲಿ ತತ್ತರಿಸಿ ಹೋಗಿದ್ದು, ಇಂತಹ ಸಂದರ್ಭದಲ್ಲಿ ವಿಶೇಷ ನೆರವನ್ನು ಕೊಡೋದು ತನ್ನ ಕರ್ತವ್ಯ ಅನ್ನುವ ಮಾನವೀಯ ಪ್ರಜ್ಞೆಯಿಂದ ವರ್ತಿಸಬೇಕಾಗಿತ್ತು. ಕೋರ್ಟಲ್ಲೇ ತಗೊಳ್ಳಿ ಹೇಳಿ. ಪರ್ಸನಲ್ ದುಡ್ಡು ಕೊಡ್ತಾರೆ karnataka ಕ್ಕೆ ಇವರು, ಇವ್ರ ಮನೆ ದುಡ್ಡು ಕೊಡ್ತಾರ? ಒಬ್ಬ ಕೇಂದ್ರ ಸಚಿವೆಯಾಗಿ ಇಂತಹ ದರ್ಪದ ಮಾತನಾಡಬಹುದಾ? ರಾಜ್ಯವನ್ನು ಕರೆದು ಮಾತಾಡ್ತೀವಿ, ಏನು ಸಮಸ್ಯೆ ಅಂತ ಇನ್ನೊಂದ್ಸರಿ ಕೇಳ್ತೀವಿ ಅಂಥೇಳಿ ಕನಿಷ್ಠ ಸಮಾಧಾನ ಪಡಿಸುವಂತಹ ಪ್ರಜ್ಞೆ ಬೇಡವಾ? ಅದೆಷ್ಟು ದಾಷ್ಟ್ಯ, ಅದೆಷ್ಟು ಈಗೋ ಅಂತಂದರೆ ಕೋರ್ಟಿಗೆ ಹೋಗಿದಾರಲ್ಲ, ಒಂದು ಸಿಸ್ಟಮಲ್ಲಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂದರೆ ಎಲ್ಲಿಗೆ ಹೋಗಬೇಕು? ಕೋರ್ಟಿಗೆ ಹೋಗುವ ರೀತಿಯ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡಿದವ್ರು ಯಾರು?
ಇದು ಬಹಳ ಅರಗಿಸಿಕೊಳ್ಳಲೂ ಕೂಡ ಸಾಧ್ಯವಾಗದಂತಹ ಒಂದು ವಿದ್ಯಮಾನ. ಎಲೆಕ್ಷನ್ ನಡೆದಿದೆ, ಎಲೆಕ್ಷನ್ ಇದ್ರೂ ತಾನೇ ಏನಂತೆ, ನಮಗೆ ತಾನೇ ಓಟ್ ಕೊಡೋದು, ಇವರಿಗೆ ಈ ಸ್ಟೇಟ್ಮೆಂಟೇ ಮಾಡಬೇಕು ಅನ್ನುವಂತಹ ಇಂಥದ್ದೊಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಭಾರತೀಯ ಜನತಾ ಪಕ್ಷ ಈ ಸ್ಟೇಟ್ಮೆಂಟಿಗೆ ಬದ್ಧವಾಗಿರುತ್ತ. ಇವತ್ತು ಭಾರತೀಯ ಜನತಾ ಪಕ್ಷದ ನಾಯಕರು karnataka ಸರ್ಕಾರ, ಕರ್ನಾಟಕದ Congress ಸರ್ಕಾರ ಬರ ಪರಿಸ್ಥಿತಿ ನಿಭಾಯಿಸುವಲ್ಲಿ ವಿಫಲ ಆಗಿದೆ ಅಂತ ದೊಡ್ಡ ಒಂದು ಆಂದೋಲನ ಶುರು ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಈ ಪಕ್ಷದ ನಾಯಕರು ಕೇಂದ್ರ ಸಚಿವೆಯ ಮಾತನ್ನ ಡಿಫೆಂಡ್ ಮಾಡ್ತಾರಾ? ಕೋರ್ಟಿಗೆ ಹೋಗಿ ತಗೊಳ್ಳಿ ಅಂತ ಹೇಳಿ ಡಿಫೆಂಡ್ ಮಾಡ್ತಾರಾ? ಈ ದ್ವಂದ್ವ ಧೋರಣೆ ಯಾಕೆ? ಮುಂದುವರೆದವರು ಹೇಳ್ತಾರೆ, ಯಾವ ಹಣಕಾಸು ಆಯೋಗವೂ ಕೂಡ ಐದು ಸಾವಿರದ ಮುನ್ನೂರ ನಲವತ್ತೊಂಬತ್ತು ಕೋಟಿ ಮಧ್ಯಂತರ ಪರಿಹಾರಕ್ಕೆ ಹೇಳೇ ಇಲ್ಲ ಅಂತ ಹೇಳ್ತಾರೆ. ಮಧ್ಯಂತರ ವರದಿಯಲ್ಲಿ ಹೇಳಿದೆ, ಫೈನಲ್ ರಿಪೋರ್ಟಲ್ಲಿ ಹೇಳಿಲ್ಲ ಅಂತ ಹೇಳ್ತಾರೆ. ಅಲ್ಲೂ ತಾಂತ್ರಿಕವಾಗಿ ಡಿಫ್ರೆನ್ಸನ್ನು ಹೇಳ್ತಾರೆ. ಇನ್ನು ಇದರ ಜೊತೆಗೆ ಮೂರು ಸಾವಿರ ಕೋಟಿ ಜಲಮೂಲ ರಕ್ಷಣೆ, ಇನ್ನು ಮೂರು ಸಾವಿರ ಕೋಟಿ ಬೆಂಗಳೂರು ಪೆರಿಫೆರಲ್ ರಿಂಗ್ ರೋಡು, ಅದರ ವಿಚಾರವೂ ಇಲ್ಲ. ನಿರ್ಮಲಾ ಸೀತಾರಾಮನ್ ಅವರೇ, ಕರ್ನಾಟಕವನ್ನು ರೆಪ್ರೆಸೆಂಟ್ ಮಾಡಿದ್ದೀವಿ ಅಂತ ಕನಿಷ್ಠ ಕಳಕಳಿ ಬೇಡವಾ? ಈ ರಾಜ್ಯದಿಂದ ಆಯ್ಕೆ ಆಗಿದ್ದೀನಿ, ನನಗೆ ಈ ರಾಜ್ಯದವಳೇ ಅಲ್ಲ ಬೇರೆ ರಾಜ್ಯದವಳನ್ನ ಕರೆಸಿ ನಮಗೆ ನಿಲ್ಲಿಸಿ ನನಗೆ ಗೆಲ್ಲಿಸಿ ಕಳಿಸಿದ್ದಾರೆ, ನನಗೆ ಗೌರವ ಕಳಿಸಿ ಕೊಟ್ಟಿದ್ದಾರೆ, ಇಲ್ಲಿಂದ ಕೇಂದ್ರಕ್ಕೆ ಹೋಗಿ ಕೇಂದ್ರ ಸಚಿವ ಆಗಿದ್ದೀನಿ ಅನ್ನೋ ಋಣ ಬೇಡವಾ? ಕನಿಷ್ಠ ಮಮಕಾರ ಬೇಡವಾ? ಕನಿಷ್ಠ ಕೃತಜ್ಞತೆ ಬೇಡವಾ? ಕನಿಷ್ಠ ನಿಮಗೆ ಕರ್ತವ್ಯ ಪ್ರಜ್ಞೆ ಬೇಡವಾ? ಒಬ್ಬ ಸೆಂಟ್ರಲ್ ಮಿನಿಸ್ಟರ್ ಆಗಿ, ಒಬ್ಬ ಹಣಕಾಸು ಸಚಿವರಾಗಿ ಇಷ್ಟು ಕಟುವಾಗಿ ಹೃದಯವೇ ಇಲ್ಲದಂತೆ ತಾವು ವರ್ತಿಸೋದು ರಾಜಕಾರಣದಲ್ಲಿ ಸರಿನಾ? ಈ ಪ್ರಶ್ನೆಗಳನ್ನ ಕೇಳಬೇಕಾಗಿದೆ. ಇದರ ಜೊತೆಗೆ ಹೀಗೆ ಗೊತ್ತು ಗುರಿ, ಕರ್ನಾಟಕದ ಬಗ್ಗೆ ಪರಿಜ್ಞಾನ, ಕನ್ನಡ ನೆಲ ಜಲ ಭಾಷೆ ಬಗ್ಗೆ ಕಿಂಚಿತ್ತೂ ಅರಿವಿಲ್ಲದ ಜನರನ್ನ ನಾವು ಇಲ್ಲಿ ಕರ್ಕೊಂಬಂದು ಇಲ್ಲಿಂದ ರಾಜ್ಯಸಭೆಗೆ ಕಳಿಸ್ತಿದ್ದೀವಲ್ವ, ನಾವು ಯಾತಲ್ಲಿ ನೋಡ್ಕೋಬೇಕು ಕನ್ನಡಿಗರು? ಇದು ಎಲ್ಲ ರಾಜಕೀಯ ಪಕ್ಷಗಳಿಗೂ ಅನ್ವಯ, ಬರೀ BJP ಒಂದಕ್ಕಲ್ಲ, Congress ಸಿಗೂ ಮೊನ್ನೆ ರಾಜ್ಯಸಭೆಯಲ್ಲಿ ಅವರು ಒಬ್ಬನ ಸೆಲೆಕ್ಟ್ ಮಾಡಿದ್ದಾರೆ. ಇಂತಹ ಇಂತಹ ವ್ಯಕ್ತಿಗಳನ್ನ, ಕನ್ನಡಿಗರ ಬಗ್ಗೆ ಕರುಣೆ, ಅಂತಃಕರುಣ ಯಾವುದೂ ಇಲ್ಲದಂತಹ ವ್ಯಕ್ತಿಗಳನ್ನ ಇಲ್ಲಿಂದ ಆರಿಸ್ಬಿಟ್ಟು ಕೇಂದ್ರಕ್ಕೆ ಕಳಿಸ್ತಿರಲ್ಲ ನೋಡಿ. ಈಗ ಈಗ ಅನುಭವಿಸೋದು ಯಾರು? ಭಾರತೀಯ ಜನತಾ ಪಕ್ಷ ನಿರ್ಮಲಾ ಸೀತಾರಾಮನ್ ಅವರ ಸ್ಟೇಟ್ಮೆಂಟನ್ನು ಡಿಫೆಂಡ್ ಮಾಡುತ್ತಾ? ನಿರ್ಮಲಾ ಸೀತಾರಾಮನ್ ಅವರ ಸ್ಟೇಟ್ಮೆಂಟೇ ರಾಜ್ಯ BJP ಯ ಸ್ಟೇಟ್ಮೆಂಟಾ? ರಾಜ್ಯ BJP ಕೂಡ ಹೋಗಿ ಬರದಲ್ಲೇ ಬರದ ವಿಚಾರ ಸೆಂಟ್ರಲಿಂದ ಇದು ಕೋರ್ಟಿಂದ ತಗೊಳ್ಳಿ ಅಂತ ರಾಜ್ಯದ Congress ಸರ್ಕಾರಕ್ಕೆ ಹೇಳುತ್ತಾ? ಅಂದರೆ ರಾಜ್ಯದ ಜೊತೆ ಬರದಿಂದ ತತ್ತರಿಸಿ ಹೋಗಿರುವ ಜನರ ಜೊತೆ ಇಷ್ಟೊಂದು ಕಟುಕವಾಗಿ ವರ್ತಿಸಬೇಕು ಅನ್ನೋದು ರಾಜ್ಯ BJP ಯ ಸ್ಟ್ಯಾಂಡ್ ಆಗಿದೆಯಾ?
ಇಂತಹ ಸಂದರ್ಭದಲ್ಲಿ ಪಕ್ಷ ರಾಜಕಾರಣವನ್ನು ಪಕ್ಕಕ್ಕಿಟ್ಟು ವರ್ತಿಸಬೇಕು. ಸಾಯ್ತಿರೋ ಜನರ ನೆರವಿಗೆ ಬರಬೇಕು. ಬಿ ಜೆ ಪಿನೂ ತೊಲಗಲಿ, Congress ತೊಲಗಲಿ. ಹೃದಯ ಇರಬೇಕ್ರಿ ಮನುಷ್ಯನಿಗೆ, ಹೃದಯ ಇರಬೇಕ್ರಿ. ಬಡವರ ಸಂಕಷ್ಟಕ್ಕೆ ಮಿಡಿಯುವ ಅಂತಃಕರಣ ಇರಬೇಕ್ರಿ. ಬಡವರ ನೋವಿಗೆ ಧಾವಿಸುವ ಒಂದು ಮನಸ್ಸು ನಿಮಗಿರಬೇಕು. ಅವರ ನೋವು, ಅವರ ತಲ್ಲಣ, ಅವರ ಅಸಹಾಯಕತೆಗೆ ನಿಮ್ಮ ಮನಸ್ಸು ಕರಬೇಕು. ನಿಮ್ಮ ಪರ್ಸನಲ್ ದುಡ್ಡು, ನಿಮ್ಮ ಮನೆ ದುಡ್ಡು ಕೊಡಲ್ಲ ಕೇಂದ್ರ ಸರ್ಕಾರದ ದುಡ್ಡು. ಕೇಂದ್ರ ಸರ್ಕಾರದ ದುಡ್ಡು ನಮ್ಮದೇ ದುಡ್ಡು, ನಾವು ಕಟ್ಟುವ ತೆರಿಗೆಯದ್ದೇ ದುಡ್ಡು. ಎಂತಹ ಸ್ಥಿತಿಯನ್ನು karnataka ಕ್ಕೆ ತಂದಿಟ್ರಿ. ಇದು ನಿಜಕ್ಕೂ ಕೇಂದ್ರ ಸಚಿವರ ಒಬ್ಬ ಜವಾಬ್ದಾರಿಯುತ ಸ್ಟೇಟ್ಮೆಂಟ್ ಅಲ್ಲ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.